ಕ್ಷೇತ್ರದ ದೇವರು ಆದಂಥ ಶ್ರೀ ಮಹಾಕಾದೇವಿಯ ಚರಣ ಕಮಲಗಳಿಗೆ ನಮಸ್ಕಾರಗಳನ್ನು ಅನುಭವಿಸ್ತಾ, ಹಾಗೆ ಇವತ್ತಿನ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅನ್ನದಾನೇಶ್ವರ ಚಕ್ರವರ್ತಿಯವರಿಗೆ ನನ್ನ ನಮಸ್ಕಾರಗಳನ್ನು, ಹಾಗೂ ಚಿಂಚಲಿಕರ್ ನಮ್ಮ ಆ, ನಮ್ಮ ಗ್ರಾಮದ ಸರ್ಕಾರವಾದಂಥ ಚಿಂಚಲಿಕರ್ ಸರ್ಕಾರವರಿಗೆ ನಮಸ್ಕಾರಗಳನ್ನು ಹೇಳ್ತಾ, ಹಾಗೆ ಪೂಜಾರಿಯವರು ಹಾಗೂ ಬೀರಪ್ಪನವರು ಹಾಗೂ ಇನ್ನುಳಿದ ಸನ್ಮಾನರಿಗೆ ನನ್ನ ನಮಸ್ಕಾರ ಹೇಳ್ತಾ, ನಾನು ಒಂದೆರಡು ಮಾತು ಅಷ್ಟು ಹೇಳ್ತೀನಿ. ಇದೇನು ಕಾರ್ಯಕ್ರಮ ಐತಿ ಇದು, ನಾವು ನೋಡ್ತೀವಿ, ಎಲ್ಲೋ ಕಡೆ ನೋಡ್ತೀವಿ, ಎಲ್ಲ ಕಡೆ ನೋಡ್ತಿರ್ತೀವಿ ನಾವು. ಇದೊಂದು ಕಾರ್ಯಕ್ರಮ ಅನುಭವ ಅಂದ್ರೆ ಹೆಂಗ, ಇಲ್ಲೆಲ್ಲ ಮಂದಿ ತಮ್ಮ ತಾವೇ ಬರ್ತಾರ, ಎಲ್ಲೆಲ್ಲ ಬೇರೆ ಊರವರೆಲ್ಲ ಬಂದ್ ಬಂದ್ ಮಾಡಿ ಹೋಗ್ತಾರೋ. ಇಂಥ ಕಾರ್ಯಕ್ರಮ ಇದು ಗೌರ್ಮೆಂಟ್ಗೂ ಮಾಡಕ್ ಆಗಲ್ಲ ಹಿಂಗ ಅನ್ಸುತ್ತೆ. ಸರ್ ಹೇಳಿದ್ರು ಮುನ್ನೂರ ಅರವತ್ತೈದು ದಿವಸನಾಗ ಏಳ್ನೂರ ಎಂಬತ್ತೇಳು ದಿವಸ ಅನ್ನ ಕಾರ್ಯಕ್ರಮ ಅದು ಊರ್ ಬಿಟ್ಟು ಹೊರಗೆ ಮಾಡ್ತಾರ. ಊರಾಗಿದ್ದು ಮಾಡಕ್ ಆಗಂಗಿಲ್ಲ, ದಿನ ಮಾಡ್ತೀವಿ ಅಂದ್ರೆ ಆಗಂಗಿಲ್ಲ. ಹಂಗಾಗಿ ಎರಡ್ನೂರ ಎಂಬತ್ತೆರಡು ದಿವಸ ನೀವು ಎಲ್ಲಿ ದೊಡ್ಡ ದೊಡ್ಡ ಜಾತ್ರೆಗಳು ಮಾಡ್ತಾರೆ, ಮತ್ತೆ ಸಣ್ಣ ಸಣ್ಣ ಊರಾಗಲ್ಲ, ಪಂಢರಪುರದಾಗ, ಶಿಂಷೆದಾಗ, ಮತ್ತೆಲ್ಲ ಚಿಂಚಲಿ ಊರಾಗ ಈ ಜಾತ್ರೆಗಳು ಮಾಡ್ತೀವಿ ನೋಡ್ತೀವಿ ನಾವು. ಮತ್ತೆ ಇದ್ರ ಅದ್ಭುತ ಏನಂದ್ರೆ ಅವ್ರು ಎಷ್ಟು ಸಂತಿ ತಗೊಂಡ್ ಬಂದಿರ್ತಾರೆ ಹೊತ್ಕೊಂಡು, ಮತ್ತೆ ಹೊರಗೆ ಹೊತ್ಕೊಂಡು ಹೋಗ್ತಾರೆ ಅವ್ರು. ಅದೇ ಏನ್ ಅದ್ಭುತ ಆಕತಿ, ಏನ್ ಮಾಡ್ತೈತಿ ಏನು ನಮಗೂ ತಿಳಿಯಂಗಿಲ್ಲ. ಇಂಥದ್ದು ಅನ್ನ ಇದು ಏನ್ ಅನ್ನ ಕಾರ್ಯಕ್ರಮ ಐತಲ್ಲ, ಇಂಥದ್ದು ಇದು ನಡೆಸುವಂತ ಇದೊಂದು ಅದ್ಭುತ ಶಕ್ತಿನೇ ಐತಿ. ಇದು ನಡೆಸುವಂತ ಆ, ಆ, ಅಪ್ಪ ಅವ್ರಿಗೆ ದೇವರ ಹಿಂಗ ಒಂದು ಆ, ಏನ್ ಕಾರ್ಯಕ್ರಮ ನಡೆಸುವಂತ ಒಂದು ಶಕ್ತಿ ಐತಲ್ಲ, ಇಂಥ ಅವ್ರಿಗೆ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಅವ್ರಿಗೆ ಬಹಳ ವರ್ಷ ಕಾಪಾಡಿ ಇಂಥ ಕಾರ್ಯಕ್ರಮ ನಿರಂತರವಾಗಿ ನಡೀಲಿ ಅಂತ ಹೇಳಿ ನಾನು ಎರಡು ಮಾತು.